ಎಲೆಕ್ಷನ್ ಕಮಿಷನ್ದವರು ಹೇಗೆ ಬಿಂಬಿಸ್ತಾ ಇದ್ದಾರೆ ಅಂದ್ರೆ, ಈ ಮತ ಕಳ್ತನ ಏನಾಗಿದೆ ಅಥವಾ ಆಗಬಹುದಾಗಿತ್ತು, ಅದು ಅವರೇ ಕಂಡು ಹಿಡಿದ್ರು ಅಂತ. ಅವರ ಒಂದು ಆಕ್ಷನ್ಸ್ ಇಂದ, ಅವರ ಒಂದು ಏನು ವಿಜಿಲೆನ್ಸ್ ಇಂದ ಇದು ಏನು ಮತದಾರರ ಪಟ್ಟಿಯಿಂದ ಈ ವೋಟರ್ಸ್ನ ಡಿಲೀಟ್ ಮಾಡೋ ಪ್ರಕ್ರಿಯೆ ಏನಿದೆ ಅದು ನಿಂತು ಅವ್ರು ನಿಲ್ಲಿಸಿದ್ದು ಅಂತ ಹೇಳ್ತಾರೆ. ಅದು ಫಸ್ಟ್ ಶುದ್ಧ ಸುಳ್ಳು. ಇದು ಫೆಬ್ರವರಿ 11ನೇ ತಾರೀಕು 2023 ಕಲಬುರಗಿನಲ್ಲಿ ಮಾನ್ಯ BR Patil ಸಾಹೇಬರು, ನಾನು ಮತ್ತೆ ನಮ್ಮ ಮುಖಂಡರು ಮಾಡಿದಂಥ ಪ್ರೆಸ್ ಕಾನ್ಫರೆನ್ಸ್. ಬಹಳ ಸ್ಪಷ್ಟವಾಗಿ ಇಲ್ಲಿ BR Patil ಸಾಹೇಬರು ಹೇಳ್ತಾ ಇದ್ದಾರೆ, 6,670 ಫೇಕ್ ಅಪ್ಲಿಕೇಶನ್ಸ್ ಆನ್ಲೈನ್ ಡಿಲೀಷನ್ಗೆ ರಿಕ್ವೆಸ್ಟ್ ಬಂದಿದೆ ಅಂದ್ಬಿಟ್ಟು. This is in February 11, 2023. ಅದಾದ ನಂತರ ಫೆಬ್ರವರಿ 20, ಇದು ನನ್ನ ಲೆಟರ್ ಹೆಡ್, ನಿಮಗೂ ಎಲ್ಲ ಕಳಿಸ್ಕೊಡ್ತೀವಿ. In my capacity as chairman of communications of Karnataka Pradesh Congress Committee, ನಾವು ಚೀಫ್ ಎಲೆಕ್ಷನ್ ಕಮಿಷನ್ ನ್ಯೂ ಡೆಲ್ಲಿಗೆ ಬರೆದಿರುವಂತ ಪತ್ರ, ಕಂಪ್ಲೇಂಟ್ ಕಾಪಿ. ಮಾನ್ಯ BR Patil ಸಾಹೇಬರು, ನಾನು ಮತ್ತೆ ರಮೇಶ್ ಬಾಬು ಅವರು. ಇಲ್ಲಿ we have alleged how systematically unwittingly people are being deleted from the voter list. ಬಹಳ ಸ್ಪಷ್ಟವಾಗಿ ನಾವು ಇದು 2023ರಲ್ಲಿ ಹೇಳ್ತಾರೆ. ಇದು FIR copy. ಯಾರ್ದು FIR copy ಇದು? ಇದು ಅವಾಗಿನ AC, Kalaburagi AC Mamata ಅನ್ನೋರು FIR file ಮಾಡ್ತಾರೆ. FIR ಹೇಗೆ ಫೈಲ್ ಮಾಡ್ತಾರೆ ಅಂದ್ರೆ, ಎಸ್ ರಿಟರ್ನಿಂಗ್ ಆಫೀಸರ್ ಅವಾಗ ನಾವು ಇಲ್ಲಿ ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ, ಲೋಕಲ್ ಅಲ್ಲಿ ಪಾಟೀಲ್ ಸಾಹೇಬರು ಒತ್ತಡ ತಂದ್ಮೇಲೆ, ನಾವು ಧರಣಿ ಕೊಡ್ತೀವಿ ಅಂತ ಅವರಿಗೆ ನಾವು ಒತ್ತಾಯ ಮಾಡಿದಾಗ, ಅವಾಗ ಅಂದಿನ ರಿಟರ್ನಿಂಗ್ ಆಫೀಸರ್ AC Kalaburagi ಅವರು ಒಂದು FIR ದಾಖಲು ಮಾಡ್ತಾರೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ಏನ್ ಹೇಳ್ತಾರೆ ಅಂದ್ರೆ, ಶ್ರೀ BR Patil ಅವರು ಮಾಜಿ ಶಾಸಕರು, ಆಳಂದದವರು, ಮಾನ್ಯ ಕೇಂದ್ರ ಚುನಾವಣೆ ಆಯೋಗ ರವರಿಗೆ ಆಳಂದ್ ವಿಧಾನಸಭಾ ಮತಕ್ಷೇತ್ರದಲ್ಲಿ 256 ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಬರುವ 6,670 ಮತದಾರರನ್ನು ಮತದಾರರ ಪಟ್ಟಿಯಿಂದ ಅನಧಿಕೃತವಾಗಿ ಕೈ ಬಿಡಲಾಗಿದೆ ಎಂದು ದೂರು ಸಲ್ಲಿಸಿದ ಮೇರೆಗೆ.
It is there. This is a government document. FIR ನಲ್ಲಿ ಕೊಟ್ಟಿದ್ದಾರೆ. BR Patil ಸಾಹೇಬ್ರ ದೂರಿನ ಆಧಾರದ ಮೇಲೆ ಆಗಿರೋದು. ಮೇಲ್ನೋಟಕ್ಕೆ ಹೇಳ್ತೀನಿ ಸರ್. ಮೇಲ್ನೋಟಕ್ಕೆ ಇದ್ರ FIR ನಲ್ಲಿ ಏನ್ ಹೇಳ್ತಾರೆ, this is on 21/2/2023. I will say ಎಲ್ಲ ದಾಖಲೆಗಳು ನಿಮ್ಗೆ ತಲುಪಿಸ್ತೀವಿ ನಾವು. ಇಲ್ಲಿ ರಿಟರ್ನಿಂಗ್ ಆಫೀಸರ್ ಏನ್ ಹೇಳ್ತಾರೆ ಅಂದ್ರೆ, ದೂರ್ ನೀಡಾದ್ಮೇಲೆ ನಾವು ಒಂದು ಪ್ರಾಥಮಿಕ ತನಿಖೆ ಮಾಡಿದಾಗ ಮಾನ್ಯ BR Patil ಅವರು ಹೇಳಿದ್ದು ನಿಜ. Out of 6,118 that were investigated randomly, only 24 were found to be genuine cases. 5,994 votes ಏನಿದೆ ಅದು ಯಾರು ಕೂಡ ಅಪ್ಲೈ ಮಾಡಿಲ್ಲ, ಅವ್ರ ಹೆಸರಲ್ಲಿ ಬೇರೆಯವರ ಅಪ್ಲಿಕೇಶನ್ ಹಾಕಿರೋದು, ಫೋರ್ಜರಿ ಅಂತ ಬರೆದಿದ್ದಾರೆ ಸರ್.
ಸುರದ್ರಿ ಅಂತ ಬರೆದಿದ್ದಾರೆ.
ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹೇಗಾಯ್ತು ಏನಾಯ್ತು ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ನಾವು FIR ಮಾಡ್ತಾ ಇದೀವಿ ಅಂತ. FIR ಆದ್ಮೇಲೆ ತನಿಖೆ ಆಗುತ್ತೆ. ತನಿಖೆ, I will give everything sir. FIR ಆದ ತನಿಖೆ ಆದಾಗ ಬಹಳ ಸ್ಪಷ್ಟವಾಗಿ ತನಿಖಾ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ನಾವೆಲ್ಲರಿಗೂ ಕರೆದು ಮಾತನಾಡಿದ್ದೇವೆ, ಅವರಿಗೂ ಕೂಡ ಗೊತ್ತಿಲ್ಲ ಹೇಗೆ ಅವ್ರದ್ದು ಹೆಸರು ನೋಂದಣಿ ಆಗಿದೆ, ಮತ್ತು ನೋಂದಣಿ ಕೆಲವು ಜನ BLOಗಳಿಗೂ ನಾವು ಕೇಳಿದಾಗ ಅವ್ರಿಗೆ ಕೂಡ ಗೊತ್ತಿಲ್ಲ. ನಾವು ಸ್ವಲ್ಪ ಟೆಕ್ನಿಕಲಿ ಇನ್ವೆಸ್ಟಿಗೇಟ್ ಮಾಡಿದಾಗ ಕೆಲವು ಮೊಬೈಲ್ ನಂಬರ್ ಸಿಕ್ಕಿವೆ. ಆ ಮೊಬೈಲ್ ನಂಬರ್ಗಳ ಮೂಲ ಬಿಹಾರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಗುಜರಾತ್ ಇತ್ಯಾದಿ. ಅದ್ರ ಬಗ್ಗೆ ನಾವು ಹೆಚ್ಚು ತನಿಖೆ ನಡೆಸಬೇಕಾಗಿದೆ. ಅವ್ರೇನ್ ಹೇಳ್ತಾರೆ, ನಮಗೆ ಈ ಡಿವೈಸ್ ಐಡಿಗಳಿರ್ಬೋದು, IP ಅಡ್ರೆಸ್ಗಳಿರ್ಬೋದು, ಡೆಸ್ಟಿನೇಷನ್ IPಗಳಿರ್ಬೋದು, ಲಾಗಿನ್ಸ್ ಇರ್ಬೋದು, OTP ಎಲ್ಲಿಂದ ಸೃಷ್ಟಿಯಾಗಿದೆ ಅಂತ ನಮ್ಗೆ ಏನಾದರೂ ಕೊಟ್ರೆ ನಾವು ತನಿಖೆಯನ್ನ ಮುಂದುವರಿಸಬಹುದು ಅಂತ. ನಿನ್ನೆ CEO ಅವ್ರು ಏನ್ ಹೇಳ್ತಾರೆ, ಚುನಾವಣೆ ಆಯೋಗದವರು, ಇಲ್ಲ ನಾವು ಎಲ್ಲ ಮಾಹಿತಿಯನ್ನ ನಾವು ಕೊಟ್ಬಿಟ್ಟಿದೀವಿ ಅಂತ. ಹೇಗ್ ಕೊಟ್ಟಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅದನ್ನ ಕ್ಲಾರಿಟಿ ಕೊಟ್ಬಿಡ್ಲಿ ನಮ್ಗೆ. 18 ಪತ್ರಗಳು ಬರೆದಿದ್ದಾರೆ 18 ತಿಂಗಳಲ್ಲಿ, ಒಂದಕ್ಕೂ ಕೂಡ ಕೌಡೆ ಕಾಸು ಕಿಮ್ಮತ್ ಕೊಟ್ಟಿಲ್ಲ ಇವರು. ಇದು ನೋಡಿ, 1/2/2025.